ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Veeresh Tumkur ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮನೆ ಮಗಳು ಮೇಘನಾ. ನಾನಿವತ್ತು ನಿಮಗೆ ತೋರಿಸ್ತಾ ಇರುವಂಥ ರೆಸಿಪಿ ಬಂದ್ಬಿಟ್ಟು ಕಾಯಿ ಹೋಳಿಗೆ. ಸಿಂಪಲ್ ಆ್ಯಂಡ್ ಈಸಿಯಾಗಿ ಮತ್ತು ತುಂಬಾ ಸಾಫ್ಟಾಗಿ ಕಾಯಿ ಹೋಳಿಗೆ ಮಾಡೋದು ಹೇಗೆ ಅಂತ ನೋಡೋಣ. ಈಗ ಮೊದಲಿಗೆ ಹಿಟ್ಟು ಕಲಿಸ್ಕೊಳ್ಳೋಕ್ಕೆ, ಅಂದರೆ ಕನಕ ರೆಡಿ ಮಾಡ್ಕೊಳ್ಳೋಕ್ಕೆ ಒಂದು ಲೋಟ ಮೈದಾ, ಒಂದು ಲೋಟ ಚಿರೋಟಿ ರವೆ, ಟೀ ಲೋಟದಲ್ಲಿ ಎಣ್ಣೆ ಮತ್ತು ಒಂದೇ ಒಂದು ಚಿಟಿಕೆ ಉಪ್ಪು, ಒಂದು ಅರ್ಧ ಟೀ ಸ್ಪೂನ್ ಅರಿಶಿನ, ನಾದೋದಕ್ಕೆ ನೀರು ತೊಗೊಂಡಿದ್ದೀನಿ. ಇವಾಗ ಮೊದಲಿಗೆ ನಾನು ಮೈದಾ ಮತ್ತು ಚಿರೋಟಿ ರವೆನ ಮತ್ತು ಅದ್ರ ಜೊತೆಗೆ ಉಪ್ಪು ಮತ್ತು ಅರಿಶಿನ ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಂತರ ನೀವು ಯಾವ ಕನ್ಸಿಸ್ಟೆನ್ಸಿಲಿ ತೊಗೊತೀರೋ ನೀವು ಅದ್ರ ತಕ್ಕನಾಗಿ ಮಾಡಿ. ನಾನಿಲ್ಲಿ ಮಿನಿಮಮ್ ಒಂದು 30 ಹೋಳಿಗೆ ಆಗೋಂಗೆ ತೊಗೊಂಡಿದ್ದೀನಿ. ಇವಾಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಚೆನ್ನಾಗಿ ನಾದ್ಕೊತಾ ಇದ್ದೀನಿ. ನೋಡ್ಬೋದು ಇಲ್ಲಿ ನೀವು, ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಚೆನ್ನಾಗಿ ನಾದ್ಕೊಂಡು ನೋಡಿ, ತೊಗೊಂಡಿರೋದ್ರಲ್ಲಿ ಲೋಟದಲ್ಲಿ ಅಷ್ಟಿನ್ನು ನೀರು ಮಿಕ್ಕಿದೆ. ಇವಾಗ ಒಂದು ಮುಕ್ಕಾಲು ಲೋಟದಷ್ಟು ಎಣ್ಣೆ ಹಾಕ್ಕೊಂಡು ಅದು ಕೂಡ ಚೆನ್ನಾಗಿ ನಾದ್ಕೊತಾ ಇದ್ದೀನಿ. ನೋಡ್ಬೋದು ಇಲ್ಲಿ ಇವಾಗ ಹಿಂಗಿದೆ. ನೆಂದ ಮೇಲೆ ಹೇಗಾಗುತ್ತೆ ಅಂತ ತೋರಿಸ್ತೀನಿ. ರವೆ ಹಾಕಿರೋದ್ರಿಂದ ಸ್ವಲ್ಪ ತೆಳ್ಳಗೇನೆ ಇರಬೇಕು, ಹಾಗಾಗಿ ನಿಮಗೆ ತೋರಿಸ್ತಾ ಇದ್ದೀನಿ. ರವೆ ಅಳ್ಕೊಳ್ಳುತ್ತಲ್ಲ, ಅವಾಗ ಕರೆಕ್ಟ್ ಕನ್ಸಿಸ್ಟೆನ್ಸಿಗೆ ಬರುತ್ತೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ ನಾನು. ಮೇಲೊಂದು ಸತಿ ಎಣ್ಣೆನ ಸ್ಪ್ರೆಡ್ ಮಾಡಿಕೊಂಡು ಈಗ ಒಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಅರ್ಧ ಗಂಟೆಯಿಂದ 1 ಗಂಟೆ ನೆನೆಬೇಕು. ನೆನೆದಷ್ಟು ಹೋಳಿಗೆ ಸ್ವಲ್ಪನೂ ಕಿತ್ತೋಗ್ದಂಗೆ ಚೆನ್ನಾಗಿ ಬರುತ್ತೆ. ಇವಾಗ ನಾನು ತೋರಿಸ್ತಾ ಇದ್ದೀನಲ್ಲ, ಆ ಲೋಟದಲ್ಲಿ 3 ಲೋಟ ಕೊಬ್ಬರಿನ ರುಬ್ಬಿಟ್ಕೊಂಡಿದ್ದೀನಿ. 2.5 ಲೋಟ ಬೆಲ್ಲದ ಪುಡಿ ತೊಗೊಂಡಿದ್ದೀನಿ. 1 ಸ್ಪೂನು ಬಿಳಿ ಎಳ್ಳು, 1 ಸ್ಪೂನು ಗಸಗಸೆ. ಗಸಗಸೆ ಮತ್ತು ಬಿಳಿ ಎಳ್ಳು ಬಂದ್ಬಿಟ್ಟು ಆಪ್ಷನಲ್ಲು, ಇಷ್ಟ ಇದ್ದರೆ ತೊಗೋಬೋದು, ಇಲ್ಲಾಂದರೆ ಇಲ್ಲ. 1 ಚಮಚ ಏಲಕ್ಕಿ ಪುಡಿ ತೊಗೊಂಡಿದ್ದೀನಿ ನಾನಿಲ್ಲಿ. ಇವಾಗ ಒಂದು ಬಾಣಲಿನ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಕಾದಾದ ನಂತರ ರುಬ್ಬಿಟ್ಕೊಂಡಿರೋ ಅಂಥ ಕೊಬ್ಬರಿನ ಹಾಕ್ಕೊತಾ ಇದ್ದೀನಿ, ಅಂದರೆ ತೆಂಗಿನಕಾಯಿ. ಅದನ್ನು ಹಾಕ್ಕೊಂಡು ಚೆನ್ನಾಗಿ ಕೈಯಾಡಿಸ್ಕೊಂತ ಇರಬೇಕು, ಏಕೆಂದರೆ ತಳ ಸೀದ್ಬಿಡುತ್ತೆ. ಹಾಗಾಗಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಕೈಯಾಡಿಸ್ಕೊತಾ ಇರಬೇಕು. ನಾನಿಲ್ಲಿ ಚಿರೋಟಿ ರವೆ ಕೂಡ ತೊಗೊಂಡಿದ್ದೀನಿ. ಆವಾಗಲೇ ತೋರ್ಸೋದು ಮರ್ತ್ಬಿಟ್ಟೆ, ಅದಕ್ಕೋಸ್ಕರ ತೋರಿಸ್ತಾ ಇದ್ದೀನಿ. ಅರ್ಧ ಲೋಟ ಚಿರೋಟಿ ರವೆ ತೊಗೊಂಡಿದ್ದೀನಿ. ನೋಡ್ಬೋದು ಇಲ್ಲಿ ಕಾಯಿ ಬಣ್ಣ ಕೂಡ ಚೇಂಜ್ ಆಗಿದೆ. ದಪ್ಪ ತಳ ಪಾತ್ರೆ ಇರೋದು ತೊಗೊಂಡ್ರೆ ಬೇಗ ಸೀಯಲ್ಲ. ಇವಾಗ ನಾನು ಬೆಲ್ಲದ ಪುಡಿನ ಸೇರಿಸ್ಕೊತಾ ಇದ್ದೀನಿ. 3 ಲೋಟ ಕೊಬ್ಬರಿ ತುರಿಗೆ 2.5 ಲೋಟ ನಾನು ಬೆಲ್ಲದ ಪುಡಿನ ತೊಗೊಂಡಿದ್ದೀನಿ. ಅದು ಕೂಡ ಚೆನ್ನಾಗಿ ಮಿಕ್ಸ್ ಆಗಬೇಕು. ನೀಟಾಗಿ ಮಿಕ್ಸ್ ಮಾಡಿಕೊಂಡು ಯಾವುದೇ ಕಾರಣಕ್ಕೂ ಕೈ ಬಿಡಬೇಡಿ, ಕೈ ಬಿಟ್ಟರೆ ಸೀದೋಗ್ಬಿಡುತ್ತೆ. ನೋಡಿ ಇವಾಗ ಅಂದರೆ ಉಂಡೆ ಉಂಡೆ ಇದೆಯಲ್ಲ, ಅದೆಲ್ಲ ಕರಗಿಲ್ಲ, ಮಿಕ್ಸ್ ಮಾಡಿ ತೋರಿಸ್ತಾ ಇದ್ದೀನಿ. ಅದು ಕೂಡ ಕರಗುತ್ತೆ ಬಿಸಿಗೆ.
ನೋಡಿ, ತುಂಬಾ ನೀಟಾಗಿ ಕರಗಿದೆ, ನೋಡ್ಬೋದು ಇಲ್ಲಿ ನೀವು. ಇವಾಗ ಪಾಕದ ಥರ ಬಂದಿದೆ. ನಾನು ಇದಕ್ಕೆ ಯಾವುದೇ ಥರವಾದ ನೀರು ಯೂಸ್ ಮಾಡಿಲ್ಲ, ಮತ್ತು ಬೆಲ್ಲದ ಪಾಕ ಕೂಡ ಮಾಡ್ಕೊಂಡಿಲ್ಲ. ಆರ್ಗ್ಯಾನಿಕ್ ಬೆಲ್ಲದ ಪುಡಿ ತೊಗೊಂಡಿರೋದ್ರಿಂದ ನಾನು ನಿಮಗೆ ಹಂಗೆ ಹಾಕಿ ತೋರಿಸ್ತಾ ಇದ್ದೀನಿ. ಇದರಲ್ಲಿ ಯಾವುದೇ ಕಲ್ಲು ಕಡ್ಡಿ ಏನೂ ಇರೋದಿಲ್ಲ. ಇವಾಗ ತಗೊಂಡಿದ್ದಂಥ ಏಲಕ್ಕಿ ಪುಡಿ, ಎಳ್ಳು ಮತ್ತು ಗಸಗಸೆ ಸೇರಿಸ್ಕೊತಾ ಇದ್ದೀನಿ. ಇವಾಗಲೇ ರವೆ ಕೂಡ ಸೇರಿಸ್ಕೊಂಡು 10ರಿಂದ 15 ನಿಮಿಷ ಅದು ಕೂಡ ಲೋ ಫ್ಲೇಮಲ್ಲಿ ಚೆನ್ನಾಗಿ ಕೈ ಆಡಿಸ್ಕೊಂತ ಮಿಕ್ಸ್ ಮಾಡ್ಕೋಬೇಕು. ಆಲ್ಮೋಸ್ಟ್ ಪಾಕ ಆಗಕ್ಕೆ ಬಂದಿದೆ ಇವಾಗ, ನೋಡ್ಬೋದು. ಇವಾಗ ನಾನು ತೋರಿಸ್ತಾ ಇದ್ದೀನಿ, ನೀಟಾಗಿ ರವೆ ಕೂಡ ಅರಳಿದೆ. ನಾನು ಗಸಗಸೆ ಮತ್ತು ಎಳ್ಳನ್ನ ಏನಕ್ಕೆ ಹಾಕ್ತೆ ಅಂದರೆ ಮಧ್ಯ ಮಧ್ಯೆ ಅಲ್ಲೊಂದು ಎಳ್ಳು ಬಾಯಿಗೆ ಸಿಗ್ತಾಯಿದ್ರೆ ತುಂಬಾ ಟೇಸ್ಟ್ ಚೆನ್ನಾಗಿ ಬರುತ್ತೆ. ನೋಡಿ, ತೋರಿಸ್ತಾ ಇದ್ದೀನಿ ನಾನಲ್ಲಿ ಉಂಡೆ ಕಟ್ಟಿ ಪರ್ಫೆಕ್ಟಾಗಿ ಬಂದಿದೆ. ಇವಾಗ ಸ್ವಲ್ಪ ಆರಬೇಕದು, ಆವಾಗ ಇನ್ನೂ ಚೆನ್ನಾಗಿ ಬರುತ್ತೆ. ನಾನು ಆರಲಿ ಅಂತಲೇ ಒಂದು ತಟ್ಟೆಗೆ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ಕಲರ್ ಕೂಡ ಹಾಗೆ ಚೆನ್ನಾಗಿ ಬಂದಿದೆ ನೋಡಿ. ಉಂಡೆ ಹಿಟ್ಟನ್ನು ತೋರ್ಸೋದು ಮರ್ತ್ಬಿಟ್ಟೆ ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಿ. ತುಂಬ ಗಟ್ಟಿಯಾಗಿದೆ ಹಿಟ್ಟು. ಆವಾಗಲೇ ಮೆದುವಾಗಿ ನಾದಿಟ್ಟಿದ್ನಲ್ಲ, ಗಟ್ಟಿಯಾಗಿದೆ. ಈಗ ಉಂಡೆ ಮಾಡಿಕೊಂಡು ಇದನ್ನು ಕೂಡ ಉಂಡೆ ಮಾಡ್ಕೊಂಡಿದ್ದೀನಿ. ಈಗ ತಟ್ಟೋದನ್ನ ತೋರಿಸ್ತಾ ಇದ್ದೀನಿ. ಕೈಗೆ ಸ್ವಲ್ಪ ಎಣ್ಣೆ ಸ್ಪ್ರೆಡ್ ಮಾಡಿಕೊಂಡು ಕೈಯಲ್ಲೇನೆ ಕನಕನ ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ. ಅದರೊಳಗೆ ಹೂರಣ ಇಟ್ಬಿಟ್ಟು ತುಂಬ ತೋರಿಸ್ತಾ ಇದ್ದೀನಿ ನೋಡಿ ನಿಮಗೆ. ನೀಟಾಗಿ ಬರ್ತಾಯಿದೆ, ಅಷ್ಟೇ ಸಾಫ್ಟಾಗಿ ಕೂಡ ಬರುತ್ತೆ. ನೋಡ್ಬೋದು ಇಲ್ಲಿ ನೀವು ಎಷ್ಟು ನೀಟಾಗಿ ಬರ್ತಾಯಿದೆ ಅಂತ. ನಾನಿಲ್ಲಿ ಹೂರಣ ಎಷ್ಟು ಅಳತೆಲಿ ತೊಗೊಂಡಿದ್ದೇನೋ ಅಷ್ಟೇ ಅಳತೆಯಲ್ಲಿ ಕನಕ ಕೂಡ ಅಷ್ಟೇ ಅಳತೆಯಲ್ಲಿ ತೊಗೊಂಡಿದ್ದೀನಿ ನಾನು. ನೋಡ್ಬೋದು ಇಲ್ಲಿ ತಟ್ತಾ ಇದ್ದೀನಿ. ನಮ್ಮ ಮನೆಯಲ್ಲಿ ಹೋಳಿಗೆ ಶೀಟ್ಸ್ ಇರಲಿಲ್ಲ, ಅದಕ್ಕಾಗಿ ನಾನು ಸೀರೆಯಲ್ಲಿ ಬರುತ್ತಲ್ಲ ಪ್ಲಾಸ್ಟಿಕ್ಕು ಸೀರೆಯಲ್ಲಿ ಕೊಟ್ಟಿರ್ತಾರಲ್ಲ ಅದರಲ್ಲಿ ತಟ್ಟಿ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ ನೀಟಾಗಿ ಬರುತ್ತೆ. ನೋಡ್ಬೋದು ಇಲ್ಲಿ ನೀವು, ತುಂಬಾ ನೀಟಾಗಿ ಬರುತ್ತೆ, ಹಾಗೆ ಸಾಫ್ಟಾಗೂ ಬರುತ್ತೆ. ಇವಾಗ ಹಬ್ಬ ಮಾಡಿರ್ತೀರಲ್ಲ, ಹಬ್ಬದಲ್ಲೆಲ್ಲ ಕಾಯಿ ಹೊಡೆದಿರ್ತೀರ, ಸುಮ್ಮನೆ ಯಾಕೆ ವೇಸ್ಟ್ ಮಾಡಬೇಕು? ಈಗ ಒಂದ್ಸಲ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಮತ್ತು ಫ್ರಿಜ್ಜಲ್ಲಿ ಇಟ್ಟರಂತೂ ಒಂದು 2 ತಿಂಗ್ಳುಗಟ್ಟಲೆ ಇಟ್ಕೊಂಡು ತಿನ್ಬೋದು. ಅವಾಗವಾಗ ನಿಮಗೆ ಯಾವಾಗ ಬೇಕೋ ಅದನ್ನು ಬಿಸಿ ಬಿಸಿಯಾಗಿ ಮಾಡ್ಕೊಂಡು ತಿನ್ಬೋದು. ನೋಡ್ಬೋದು ಇಲ್ಲಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತ. ನಾನಿಲ್ಲಿ ಒಂದೇ ಒಂದು ಹನಿ ಕೂಡ ನೀರು ಯೂಸ್ ಮಾಡಿಲ್ಲ, ಹಾಗಾಗಿ ಜಾಸ್ತಿ ದಿನ ತಡೆಯುತ್ತಿದ್ದು. ನೋಡ್ಬೋದು ಇಲ್ಲಿ ನೀವು ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಾನು ಹಾಕೋ ಎಲ್ಲ ನೋಟಿಫಿಕೇಷನ್ ನಿಮಗೆ ಬರುತ್ತೆ.